ಸಮುದ್ರದ ಹಿನ್ನೀರಿನ ಸಮಸ್ಯೆಯಿಂದ ಅನೇಕ ರೈತರು ಕೃಷಿ ಮಾಡಲು ಹೆಣಗಾಡಬೇಕಾದ ಪರಿಸ್ಥಿತಿ ಕರಾವಳಿ ಜಿಲ್ಲೆಯಲ್ಲಿದೆ. ಹೀಗಾಗಿ ಸರ್ಕಾರ ಕಿಂಡಿ ಅಣೆಕಟ್ಟು ನಿರ್ಮಾಣ ಮಾಡಿ ರೈತರಿಗೆ ಶುದ್ಧ ನೀರು ನೀಡುವ ಯೋಜನೆಗಳನ್ನು ಮಾಡಿತ್ತು. ಆದರೆ ಇದೀಗ ಸರ್ಕಾರ ಮಾಡಿದ ಎಡವಟ್ಟು ಕಾರಣದಿಂದ ರೈತರ ಕೃಷಿ ಭೂಮಿಯೇ ಹಾಳಾಗಿ ಹೋಗಿದೆ. ಶುದ್ಧ ನೀರು ಸಿಗದೆ ರೈತರು ನಂಬಿರುವ ಕೃಷಿಯ ಫಸಲು ಕೈಗೆ ಬಾರದೆ ಕಂಗಾಲಾಗಿ ಹೋಗಿದ್ದಾರೆ.
ಕಿಂಡಿ ಅಣೆಕಟ್ಟು ಬದಲು ಸಂಚಾರಿ ಸೇತುವೆ ನಿರ್ಮಾಣ. ಸೇತುವೆ ಮೇಲೆ ನಿರಾತಂಕವಾದ ವಾಹನ ಪ್ರಯಾಣ. ಊರಿಗೆ ಉಪಕಾರವಾದ ಸೇತುವೆಯಿಂದ ಕೃಷಿಗೆ ಹಾನಿ. ಕಷ್ಟಪಟ್ಟು ನಾಟಿ ಮಾಡಿದ ಸಸಿಗಳು ಈ ರೀತಿ ಬಾಡಿ ಬೆಂಡಾಗಿರುವುದಕ್ಕೆ ಕಾರಣ ಸರ್ಕಾರದ ಅದೊಂದು ನೀರಾವರಿ ಯೋಜನೆ. ಜನರಿಗೆ ಅನುಕೂಲ ಆಗಲಿ ಅಂತ ಮಾಡಿರುವ ಈ ಯೋಜನೆ ಸದ್ಯ ನೂರಾರು ಎಕರೆ ಕೃಷಿ ಭೂಮಿಯನ್ನೇ ನಾಶ ಮಾಡಿದೆ. ಹಾಗಂತ ಇದನ್ನ ಸರಿ ಮಾಡಿ ಅಂತ ಹಲವು ಬಾರಿ ಮನವಿ ಮಾಡಿದ್ರೂ ರೈತರಿಗೆ ಯಾವುದೇ ಪ್ರಯೋಜನವಾಗಿಲ್ಲ. ಅಷ್ಟಕ್ಕೂ ಇದು ಉಡುಪಿ ಜಿಲ್ಲೆಯ ಮಟ್ಟು ಪಿನಾಕಿನಿ ಎಂಬ ಹೊಳೆಯಾಗಿದ್ದು, ಮಟ್ಟು ಸಮೀಪದಲ್ಲೇ ಇದು ಸಮುದ್ರ ಸೇರುತ್ತಿದೆ. ಸಮುದ್ರದಲ್ಲಿ ಉಬ್ಬರ ಇಳಿತವಾದಾಗ ಇಲ್ಲೂ ನೀರಿನ ಏರಿಳಿತ ಮಾಮೂಲಾಗಿದೆ. ಅದೆಲ್ಲಕ್ಕಿಂತಲೂ ದೊಡ್ಡ ಸಮಸ್ಯೆ ಅಂದ್ರೆ ಈ ಹಿನ್ನೀರು ಇಲ್ಲಿನ ಕೃಷಿ ಭೂಮಿಯನ್ನ ಸಂಪೂರ್ಣವಾಗಿ ನಾಶ ಮಾಡಿರುವುದು. ಉಪ್ಪು ನೀರು ಕೃಷಿ ಭೂಮಿಗೆ ನುಗ್ಗುತ್ತಿರುವ ಕಾರಣ ಕೃಷಿಕರು ಬೆಳೆದ ಬೆಳೆಗಳು, ನಾಟಿ ಮಾಡಿದ ಗದ್ದೆಗಳು ಎಲ್ಲವೂ ನಾಶವಾಗ್ತಾ ಇವೆ.
ಹೊಸ ಇದು ಬ್ರಿಡ್ಜ್ ಆಗಿದೆ, ಇದರ ಅಡಿಯಲ್ಲಿ ಮಣ್ಣುಂಟು. ಇದಕ್ಕೆ ಯಾರು ಜವಾಬ್ದಾರರು? ಇದು ನಿಜವಾಗಿ ಇದು ಇದನ್ನು ಪ್ರಥಮವಾಗಿ ತೆಗ್ ತೆಗಿಬೇಕು. ಈಗ ಈ ಅಣೆಕಟ್ಟ ಸಮಸ್ಯೆ ಇದು ಮುಂಚಿನಿಂದ ಇಡೀ ಎಲ್ಲ ಕೃಷಿ ಭೂಮಿಯನ್ನೇ, ನಮ್ಮ ಕೃಷಿ ಭೂಮಿಯನ್ನು ನಾಶ ಮಾಡಿದೆ ಈ ಅಣೆಕಟ್ಟ. ಯಾಕಂದರೆ ಈ ಅಣೆಕಟ್ಟ ಸಮರ್ಪಕವಾಗಿ ಮಾಡಿದರೆ, ಅಲ್ಲಿ ಬೆಳೆಗೋಸ್ಕರ ಮಾಡಿದರೆ ಅದು ಇದಾಗಿದೆ. ಅದಕ್ಕೋಸ್ಕರ ಇದು ಅಣೆಕಟ್ಟ ಮಾಡಲಿಕ್ಕೆ ನಾವು ಹೋದ ಸಲ ಎಲ್ಲ ಒಟ್ಟಾಗಿ ತಹಶೀಲ್ದಾರ್ಗೆ ಮನವಡಿಸ್ ಮನವಿಯನ್ನು ಕೊಟ್ಟು ಇದು ಮಾಡಿದ್ದೇವೆ. ಆದರೆ ತಹಶೀಲ್ದಾರ್ ಹೇಳಿದರು ಏಪ್ರಿಲ್ ಮೇ ತಿಂಗಳಲ್ಲಿ ನಾವು ಇದನ್ನು ಕಾಮಗಾರಿಯನ್ನು ಪೂರೈಸಿ ಪೂರೈಸಿಕೊಡ್ತೇವೆ ಅಂತ ಹೇಳ್ತೇವೆ. ಇದು ನೆರೆ ಬರುವಾಗ ನಮಗೆ ಎಷ್ಟು ಅನಾಹುತ ಆಗಿದೆ, ನೆರೆ ಉಪ್ಪು ನೀರಿನಿಂದ ಯಾವುದು ಅನಾಹುತ ಆಗಿದೆ. ಇದು ಮುಂದಿನ ದಿನಗಳಲ್ಲಿ ಏನಾದರೂ ನೆರೆ ಸರಿಗಟ್ಟು ಇಳಿ ಇಳಿಯದಿದ್ದರೆ ಅಲ್ಲಿ ತಗ್ಗು ಪ್ರದೇಶದಲ್ಲಿ ಇರುವವರು ಒಂದು ರಾತ್ರಿ ಒಳಗೆ ಯಾರಾದರೂ ಸತ್ತರೆ ಯಾರು ಜವಾಬ್ದಾರರು? ಇದಕ್ಕೆ.
ಹೋರಾಟಕ್ಕೆ ಇಷ್ಟವರೆಗೆ ಅನು ಇದಕ್ಕೆ ಮಾಡಿಕೊಡಲಿಲ್ಲ. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಈ ಒಂದು ನೀವು ಇವತ್ತು ಬಂದಿದ್ದೀರಾ, ನಾಳೆಯಿಂದ ಇದಕ್ಕೆ ನಾವು ಹೋರಾಟಕ್ಕೂ ಕೂಡ ಚಾಲನೆ ಕೊಡುವ ಒಂದು ನಿರ್ಧಾರ ನಮ್ಮ ಮಾನ್ಯ ದಯಾನಂದ ಬಂಗೇರವರು ಈಗಲೇ ಭರವಸೆ ಕೊಟ್ಟಿದ್ದಾರೆ. ಯಾಕ ಯಾಕಂದರೆ ಈಗಿನ ಮಟ್ಟದಲ್ಲಿ ನಮಗೆ ಹಿರಿಯರವರು ಮತ್ತು ನಾವೆಲ್ಲ ಇದ್ದೇವೆ. ನಾವು ಇದೇ ಇದನ್ನು ಇವತ್ತಿಗೆ ಬಿಡುವುದಿಲ್ಲ. ಆದರೆ ನಾವು ಎಲ್ಲ ಪಕ್ಷದ ಜನಪ್ರತಿನಿಧಿಗಳನ್ನು ಇಲ್ಲಿಯೇ ಕ ಇವರೆಲ್ಲ ಒಟ್ಟಿಗೆ ಚರ್ಚೆ ಮಾಡಿ ಅವರನ್ನು ಕರೆದು ಮನವಿ ಕೊಟ್ಟು ಆಗಲೇ ಅಧಿಕಾರಿಗಳಿಗೆ ಅವರು ಸ್ಪಂದನೆ ಮಾಡುವಂಥ ರೀತಿಯಲ್ಲಿ ಒಂದು ಸಲ ಅವಕಾಶ ಕೊಡ್ತೇವೆ. ಎರಡನೇ ಹಂತದಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಲಿಕ್ಕೆ ಖಂಡಿತವಾಗಿ ನಮ್ಮ ಹಿಂದೆ ಜನ ಇದ್ದಾರೆ, ಇಲ್ಲ ಅಂತ ಏನಿಲ್ಲ. ಆದರೆ ಅವರೆಲ್ಲರ ಪರವಾಗಿ ನಾವು ಈ ಹಂತಕ್ಕೆ ಈಗ ಬಂದಿದ್ದೇವೆ.
ಮಟ್ಟು ತನ್ನ ವಿಶಿಷ್ಟ ಬದನೆ ತಳಿಯಿಂದಲೇ ಹೆಸರು ಮಾಡಿರುವ ಪ್ರದೇಶವಾಗಿದ್ದು, ಇಲ್ಲಿ ಬಹುತೇಕ ಜನರು ಇದೇ ಕೃಷಿಯನ್ನು ಅವಲಂಬಿಸಿಕೊಂಡಿದ್ದಾರೆ. ಹೀಗಾಗಿ ಈ ಅಪರೂಪದ ತಳಿಯ ರಕ್ಷಣೆಗೆ ಎಂಬತ್ತರ ದಶಕದಲ್ಲಿ ಅಂದಿನ ಸರ್ಕಾರ ಇಲ್ಲಿ ಕಿಂಡಿ ಅಣೆಕಟ್ಟು ನಿರ್ಮಾಣ ಮಾಡಿ ಕೃಷಿಗೆ ನೀರು ಕೊಡುವ ಕೆಲಸ ಮಾಡಿದ್ದಾರೆ. ಕಿಂಡಿ ಅಣೆಕಟ್ಟು ಇದ್ದಷ್ಟು ಕಾಲ ಇಲ್ಲಿನ ಮಟ್ಟುಗುಳ್ಳ ಸಹಿತ ಇತರೆಲ್ಲ ಕೃಷಿಗಳು ಉತ್ತಮ ರೀತಿಯಲ್ಲೇ ನಡೆದಿವೆ. ಆದರೆ ಇತ್ತೀಚೆಗೆ ಹಳೆಯ ಕಿಂಡಿ ಅಣೆಕಟ್ಟು ಹಾಳಾಗಿದ್ದು, ಹೊಸ ಕಿಂಡಿ ಅಣೆಕಟ್ಟು ನಿರ್ಮಾಣಕ್ಕೆ ಜನರು ಬೇಡಿಕೆ ಇಟ್ಟಿದ್ದಾರೆ. ಆದರೆ ಕಿಂಡಿ ಅಣೆಕಟ್ಟು ಮಾಡುವ ಬದಲಾಗಿ ಇಲ್ಲಿ ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಸಜ್ಜಿತ ಸೇತುವೆಯನ್ನೇ ನಿರ್ಮಾಣ ಮಾಡಲಾಗಿದೆ. ಹೀಗಾಗಿ ಕಿಂಡಿ ಅಣೆಕಟ್ಟು ಇಲ್ಲದೆ ಸಮುದ್ರದ ಉಪ್ಪು ನೀರು ಕೃಷಿ ಭೂಮಿಗೆ ಸೇರುತ್ತಿದ್ದು, ಕೃಷಿ ಸಂಪೂರ್ಣ ನಾಶವಾಗಿದೆ. ಒಂದೊಂದು ಕಾರಣದಿಂದ ಕೃಷಿ ನಾಶ ಅನುಭವಿಸ್ತಾ ಇದ್ದ ರೈತರಿಗೆ ಕನಿಷ್ಠ ಬೇಸಿಗೆಯಲ್ಲಿ ಕೃಷಿ ಮಾಡಬಹುದಾದ ನೀರಿದ್ರೂ ಉಪ್ಪು ನೀರು ಜಮೀನಿಗೆ ಸೇರ್ತಾ ಇರುವ ಕಾರಣ ಒಂದೇ ಒಂದು ಫಸಲು ಸರಿಯಾಗಿ ಕೈಗೆ ಸಿಗದಂತಾಗಿದೆ.
ಈ ರೈತರು ಬೆಳೆಸಿದ ಅದನ್ನ ಅದನ್ನು ಈ ಉಪ್ಪು ನೀರು ಯಾವುದೇ ಈ ತಗ್ಗು ಪ್ರದೇಶದಿಂದ ಉಪ್ಪು ನೀರು ಬಂದು ಈ ಎಲ್ಲ ನದಿಯಿಂದಾಗಿ ನಷ್ಟವನ್ನು ಅನುಭವಿಸ್ತಾರೆ. ನಮ್ಮ ನೋಡಿದ ಹಾಗೆ ಈ ಒಂದು ಪ್ರದೇಶದಲ್ಲಿ ಒಂದು ಎಕರೆ ಜಾಗವು ಈ ಉಪ್ಪು ನೀರು ಒಳಗೆ ಬಂದು ಹೋಗಿದೆ. ಇದೇ ರೀತಿ ಮಟ್ಟು ಪ್ರದೇಶದಲ್ಲಿ ಸಾಧಾರಣ ಒಂದು ಇಪ್ಪತ್ತು ಮಂದಿ ರೈತರು ಬೆಳೆಸಿದ ಒಂದು ಮೂವತ್ತು ಎಕರೆ ಜಾಗ ಈ ಉಪ್ಪು ನೀರು ಬಂದಿದೆ. ಈ ಉಪ್ಪು ನೀರು ಒಮ್ಮೆ ಬಂದ ಈ ಜಾಗವು ಮತ್ತೆ ಈ ಕೃಷಿಯೋಗ್ಯವಾಗಿರುವುದಿಲ್ಲ. ಇದಕ್ಕೆ ನಂತರ ಒಂದು ಎರಡು ಮೂರು ವರ್ಷ ಈ ಒಂದು ಫಸಲು ಬರಲಿಕ್ಕೆ ಬೇಕಾಗ್ತದೆ. ಆದ್ದರಿಂದಾಗಿ ರೈತರ ಬೇಡಿಕೆ ಏನಂತೇಳಿದರೆ, ನಮ್ಮ ಬೇಡಿಕೆ ಅಂತೇಳಿದರೆ, ಈ ಒಂದು ಉಪ್ಪು ನೀರು ಬರುವುದನ್ನು ತಡೆಗಟ್ಟಲಿಕ್ಕಾಗಿ ಇಲ್ಲಿ ಒಂದು ಸಮರ್ಪಕವಾದ ಒಂದು ಅಣೆಕಟ್ಟನ್ನು ನಿರ್ಮಾಣ ಮಾಡುವಂಥದ್ದು.
ಈ ವಿಚಾರವಾಗಿ ಈಗಾಗಲೇ ಸಂಬಂಧಪಟ್ಟ ಎಲ್ಲರಿಗೂ ಮನವಿ ಮಾಡಲಾಗಿದೆಯಾದರೂ ಯಾವುದೇ ಪ್ರಯೋಜನವಾಗಿಲ್ಲ. ಕಿಂಡಿ ಅಣೆಕಟ್ಟು ಕೇವಲ ಕೃಷಿ ಮಾತ್ರವಲ್ಲದೆ ಅಂತರ್ಜಲ ವೃದ್ಧಿಯ ಜೊತೆ ಹತ್ತಾರು ಗ್ರಾಮಕ್ಕೆ ಕುಡಿಯುವ ನೀರಿಗೂ ಉಪಯೋಗ ಆಗಲಿದೆ. ಆದರೆ ಇಲ್ಲಿನ ರೈತರ ಹಾಗೂ ಹತ್ತಾರು ಗ್ರಾಮದ ಜನರ ಸಮಸ್ಯೆ ಕೇಳಲು ಯಾರೂ ಮುಂದೆ ಬರ್ತಾ ಇಲ್ಲ. ಹೀಗಾಗಿ ಮುಂದಿನ ದಿನಗಳಲ್ಲಿ ಪ್ರತಿಭಟನೆಯ ಹಾದಿ ಹಿಡಿಯುವುದು ಅನಿವಾರ್ಯವಾಗಿದ್ದು, ಇದಕ್ಕಾಗಿ ಗ್ರಾಮದ ಜನರು ಸಭೆ ನಡೆಸಿ ತೀರ್ಮಾನ ಕೈಗೊಂಡಿದ್ದಾರೆ. ಕನಿಷ್ಠ ಹೂಳೆತ್ತುವ ಮೂಲಕವಾದರೂ ನದಿಯ ಆಳವನ್ನ ವಿಸ್ತರಿಸಿದ್ರೂ ಈ ಸಮಸ್ಯೆ ತಾತ್ಕಾಲಿಕವಾಗಿ ಪರಿಹಾರ ಆಗಲಿದೆ ಅನ್ನೋದು ಸ್ಥಳೀಯರ ಅಭಿಪ್ರಾಯ.
ನಮಗೆ ಹತ್ತು ಫೀಟ್ ಅದನ್ನು ಡೀಪ್ ಮಾಡಿ ಕೊಡಬೇಕು ಅಂತೇಳಿ. ಈ ಹತ್ತು ಮೀಟ್ ಮೀಟರ್ ಡೀಪ್ ಮಾಡಿದರೆ ಖಂಡಿತ ಈ ಮರಳು ಇಲ್ಲಿ ತುಂಬುವುದಿಲ್ಲ, ಇದು ನೀರು ಹರಿದು ಹತ್ತಲಾಗಿ ಇತ್ತಲಾಗಿ ಹೋಗ್ತದೆ. ಹೋಗುವಾಗ ನಮಗೆ ಕೃಷಿಕರಿಗೆ ತುಂಬ ಪ್ರಯೋಜನ ಆಗ್ತದೆ. ಈಗ ನೋಡಿ ಎಷ್ಟು ಗ್ರಾಮಗಳುಂಟು, ಇದಕ್ಕೆ ಸೇರಿದ ಗ್ರಾಮಗಳು ತುಂಬ ಗ್ರಾಮಗಳಿದೆ. ಈ ಗ್ರಾಮಗಳು ಪ್ರತಿ ವರ್ಷ ನಾವು ಬೊಬ್ಬೆ ಹಾಕುವುದು ವಿನಃ ಅದು ಯಾವುದೇ ಒಂದು ಕೆಲಸದಲ್ಲಿ ಅದು ನಮ್ಮ ಅಧಿಕಾರಿ ವರ್ಗದವರು ಅಥವಾ ಎಮ್ ಎಲ್ ಎ ಅವರ ಇವರು ಯಾರು ಮುತುವರ್ಜಿಯನ್ನು ವಹಿಸಿದವರು ನಮಗೆ ಕಾಣುವುದಿಲ್ಲ.
ಇದು ಕೇವಲ ಮಟ್ಟು ಪರಿಸರದ ಜನರಿಗೆ ಮಾತ್ರವಲ್ಲದೆ ಪಾಂಗಾಳ, ಉರಿಯಾಳಗೋಳಿ, ಕಾಪು, ಇನ್ನಂಜೆ ಸೇರಿದಂತೆ ಕೋಟೆ ಗ್ರಾಮದ ಹಲವಾರು ಪ್ರದೇಶಕ್ಕೂ ಉಪಯೋಗವಾಗಲಿದೆ. ಈ ನಿಟ್ಟಿನಲ್ಲಿ ಸಂಬಂಧಿಸಿದ ಇಲಾಖೆ ಹಾಗೂ ಜನಪ್ರತಿನಿಧಿಗಳು ಈ ಸೇತುವೆಯನ್ನೇ ಕಿಂಡಿ ಅಣೆಕಟ್ಟು ಮಾದರಿಯಲ್ಲಿ ಅಭಿವೃದ್ಧಿಪಡಿಸುವಂತೆ ಗ್ರಾಮದ ಜನರು ಒತ್ತಾಯಿಸಿದ್ದಾರೆ. ಉಡುಪಿ ಗುಳ್ಳ ಎಂದೇ ಖ್ಯಾತಿ ಪಡೆದ ಅಪರೂಪದ ಮಟ್ಟು ಬದನೆಯು ಅಳಿದು ಹೋಗುವ ಮೊದಲು ಈ ಭಾಗದ ಜನಪ್ರತಿನಿಧಿಗಳು ಎಚ್ಚೆತ್ತುಕೊಳ್ಳಬೇಕಾಗಿದೆ. ಪ್ರಮೋದ್ ಸುವರ್ಣ, Namma Kudla twenty four into seven, Udupi.